Hi Shiny.
Hello.
ಎಲ್ಲಿಗೆ ಹೊರಟಿದ್ದೀರಾ?
ಇವತ್ತು ಸ್ವಲ್ಪ ಶಾಪಿಂಗ್ ಮಾಡುವ ಅಂತ ಹೇಳಿಕೊಂಡು, ನನ್ನ ರಜೆ ಕೂಡ ಹತ್ತಿರ ಬರ್ತಾ ಉಂಟು. ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡಿ ಇಡುವ ಅಂತ ಹೇಳಿಕೊಂಡು, ಮತ್ತೆ ಒಮ್ಮೆಲೆ ಎಲ್ಲ ತಕೊಳ್ಬೇಕಾಗ್ತದಲ್ವಾ? ಅಪರೂಪಕ್ಕೆ ಪುರ್ಸೊತ್ತು ಕೂಡ ಸಿಕ್ಕಿದೆ.
ಹಾಗೆ. ಹೋಗುವನಾ?
ಹೋಗುವ.
ಇಲ್ಲಿ ಎಂತ ಅಂತ ಹೇಳಿದ್ರೆ, ಬಸ್ಸಲ್ಲೇ, ಇದರಲ್ಲಿ ಟ್ಯಾಕ್ಸಿಯಲ್ಲೆಲ್ಲ ಅವರ ಹತ್ರ ಹೇಳಿದ್ರೆ ಅವ್ರು ನಮ್ಮನ್ನು ಸೇಫ್ ಆಗಿ ಬಂದು ಬಿಡ್ತಾರೆ. ಅವರಿಗೆ ಹೇಳಿದ್ರೆ ಅದು ಯಾವ ಪ್ಲೇಸ್ ಅಂತ ಹೇಳಿ ಅವ್ರು ಕರ್ಕೊಂಡು ಬರ್ತಾರೆ. ಹಾಗೆ ಒಂದು ಟೆನ್ಷನ್ ಇಲ್ಲ. ನಾವು ಎಲ್ಲಿಯಾದ್ರೂ ನಮಗೆ ಎಂತ ಕೂಡ ಸಿಗದಿದ್ರೆ, ಎಲ್ಲಿಗೆ ಹೋಗ್ಬೇಕಂತ ಗೊತ್ತಾಗದಿದ್ರೆ ಅವರೊಂದು ಸೇಫ್ ಅಲ್ಲಿ ನಮ್ಮನ್ನು ಬಂದು ರೀಚ್ ಮಾಡ್ತಾರೆ.
ಇನ್ನು ಬಸ್ ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ.
ನಮ್ಮ ಶಾರ್ಜಾದ ರೋಡ್ ನೋಡಿ ಅಂತೆ, ಎಷ್ಟು ಚಂದ ಅಲ್ವಾ? ನೀವಿಲ್ಲಿ ನೋಡ್ಬೋದು ಝೀಬ್ರಾ ಕ್ರಾಸಿಂಗ್. ನಮ್ಮ ಊರಲ್ಲಿ ಕೂಡ ಉಂಟು, ಆದರೆ ಇಲ್ಲಿ ಮಾತ್ರ ನಾವು ತುಂಬ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು. ಒಂದು ವೇಳೆ ಮಿಡ್ಲಲ್ಲಿ ಕ್ರಾಸ್ ಮಾಡಿದರೆ ಪೊಲೀಸರು ಆಗಲೇ ಫೈನ್ ಕೊಡ್ತಾರೆ. ಇಲ್ಲಿ ನೋಡಿ, ಒಬ್ರು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಕುಡ್ಲಾ ಕುಡ್ಲಾ ಕುಡ್ಲಾ. ಓ ಅಲ್ಲ ಅಲ್ಲ ಮಾರ್ರೆ, ಇದು ಕುಡ್ಲಾ ಅಲ್ಲ, ದುಬಾಯ್.
ಹಬ್ಬ ಕಾದು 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 ಹೇಗೋ ಬಸ್ ಬಂದೇ ಬಿಡ್ತು. ಇದೇ ನೋಡಿ ನಮ್ಮ ಶಾರ್ಜಾದ ಬಸ್, ಎಷ್ಟು ಸೂಪರ್ ಆಗಿದೆ ಅಲ್ವಾ? ಇಲ್ಲಿ ಬಸ್ಸಲ್ಲಿ ನಾವು ಹತ್ತುವಾಗಲೇ ಡ್ರೈವರ್ ಹತ್ರ ನಾವು ಟಿಕೆಟನ್ನು ಕೊಡಬೇಕು. ಇಲ್ಲಿ ಕಂಡಕ್ಟರ್ ಎಲ್ಲ ಇಲ್ಲ ಬಸ್ಸಿಗೆ, ಡ್ರೈವರ್ ಮಾತ್ರ ಕೂತಿರ್ತಾರೆ, ಅವ್ರ ಹತ್ರನೇ ನಾವು ಟಿಕೆಟ್ ಕೊಡಬೇಕು. ಹಾಗೆ ಇಲ್ಲಿ ಬಸ್ಸಿಗೆ, ಕೆಲವು ಬಸ್ಸಿಗೆ ನೋಲ್ ಕಾರ್ಡ್ ಇರುತ್ತೆ, ಅದನ್ನು ಟ್ಯಾಪ್ ಮಾಡಿ ಹೋಗ್ಬೋದು. ಇನ್ನು ಕೆಲವು ಬಸ್ಸಿಗೆ ಈ ಥರ ನಾವು ಕ್ಯಾಶ್ ಕೊಡಬೇಕಾಗುತ್ತೆ.
ನಾವೀಗ ರೀಚ್ ಆದ್ವಿ. ಇದು ದುಬೈ ಮತ್ತೆ ಶಾರ್ಜಾ ಬಾರ್ಡರ್. ನೀವು ಈಗ ರೈಟ್ ಸೈಡಲ್ಲಿ ಕಾಣುವ ಮಾಲ್ ಅದು ಸಹರಾ ಮಾಲ್. ಇಲ್ಲಿ ಎಲ್ಲಾ ವಿಧದ ಬ್ರ್ಯಾಂಡೆಡ್ ವಸ್ತುಗಳು ಇಲ್ಲಿ ಸಿಗ್ತದೆ. ಇದೇ ನೋಡಿ ನಮ್ಮ ಶಾರ್ಜಾ ಮತ್ತು ದುಬೈಯ ಬಾರ್ಡರ್. ಬಾರ್ಡರ್ ಅಂತ ಎನಿಸುವಾಗ ದೊಡ್ಡ ಕಂಪೌಂಡ್ ಇದೆ ಅಂತ ಎನಿಸ್ಬೇಡಿ, ಇಲ್ಲಿ ತಂತಿ ಕಂಬ ಆಯ್ತಾ. ಇದು ಮುಂದುಗಡೆ ಕಾಣ್ತಾ ಇರುವ ಪ್ಲೇಸ್ ಅದು ದುಬೈ, ಹಿಂದುಗಡೆ ಇರುವಂತದ್ದು ಶಾರ್ಜಾ.
ಓಕೆ, ನಾವಿವಾಗ ಶಾಪಿಗೆ ರೀಚ್ ಆದ್ವಿ. ಇಲ್ಲಿ ಶೈನಿ ಅವರು ನೈಲ್ ಪಾಲಿಶ್ ನೋಡ್ತಾ ಇದ್ದಾರೆ. ಹೆಣ್ಮಕ್ಳು ಹಾಗೆ ಅಲ್ವಾ, ಎಲ್ಲಿ ಹೋದ್ರು ಫಸ್ಟ್ ಹೋಗಿ ಹುಡುಕುದೇ ಮೇಕಪ್ ಐಟಮ್ಸ್ ಏನಿದೆ ಅಂತ ಶಾಪಲ್ಲಿ. ನಾವು ಇವತ್ತು ಬಂದಿರುವಂಥ ಶಾಪಲ್ಲಿ ಎಲ್ಲ ಥರದ ವಸ್ತುಗಳು ತುಂಬ ಕಡಿಮೆ, ಅಂದರೆ ಅಫೋರ್ಡೆಬಲ್ ಪ್ರೈಸಲ್ಲಿ ನಮಗೆ ಸಿಗ್ತದೆ. ಇಲ್ಲಿ ಬಟ್ಟೆಗಳಾಗಿರ್ಬೋದು, ಶೂಸ್ ಆಗಿರ್ಬೋದು, ಫ್ಯಾಷನ್ ಆಕ್ಸೆಸರೀಸ್ ಆಗಿರ್ಬೋದು, ಮನೆಗೆ ಬೇಕಾಗಿರುವಂಥ ಹೌಸ್ ಹೋಲ್ಡ್ ಐಟಮ್ಸ್, ಕಾಸ್ಮೆಟಿಕ್ಸ್ ಎಲ್ಲವೂ ನಮಗೆ ಅಫೋರ್ಡೆಬಲ್ ಪ್ರೈಸಲ್ಲಿ, ಕಡಿಮೆ ರೇಟಲ್ಲಿ ನಮಗೆ ಸಿಗ್ತದೆ. ನಾವು ನಮ್ಮ ಮನೆಗೆ ಏನಾದರೂ ಮನೆಗೆ ಡೆಕೋರೇಟ್ ಮಾಡಲಿಕ್ಕೆ ಏನಾದರೂ ಐಟಮ್ಸ್ ಬೇಕಿದ್ದರೆ, ಟೇಬಲ್ ಕ್ಲೋತ್ ಅಥವಾ ಕಿಚನ್ಗೆ ಏನಾದರೂ ಐಟಮ್ಸ್ ಬೇಕಿದ್ದರೆ ಎಲ್ಲನೂ ನಾವು ಇಲ್ಲೇ ತಗೊಳ್ಳೋದು. ಸ್ಪೆಷಲಿ ಮಕ್ಕಳಿಗೆ ಆಟಾಡೋ ಸಾಮಾನುಗಳನ್ನು ನಾವು ಇಲ್ಲೇ ತಗೋತೀವಿ.
ನಾನು ನನ್ನ ಮಗನಿಗೆ ಊರಿಗೆ ಹೋಗುವಾಗ ಇಲ್ಲಿಂದಲೇ ಟಾಯ್ಸನ್ನು ತಗೊಂಡು ಹೋಗ್ತೇನೆ. ಯಾಕೆ ಅಂತ ಹೇಳಿದರೆ ಇಲ್ಲಿ ತುಂಬಾ ಅಫೋರ್ಡೆಬಲ್ ಪ್ರೈಸಲ್ಲಿ ಸಿಗ್ತದೆ.
ಮಕ್ಕಳು ಟಾಯ್ಸನ್ನು ತುಂಬ ಬೇಗ ಹಾಳು ಮಾಡಿಬಿಡ್ತಾರೆ. ಹಾಗಾಗಿ ನಾವು ಇಲ್ಲಿಂದ ಟಾಯ್ಸನ್ನು ತಕೊಂಡೋದ್ರೆ ಅದನ್ನು ಹಾಳು ಮಾಡಿದ್ರು ನಮಗೆ ಅಷ್ಟೊಂದು ಬೇಸರ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಇದು ತುಂಬಾನೇ ಅಫೋರ್ಡೆಬಲ್ ಪ್ರೈಸಲ್ಲಿ ಇರುವುದರಿಂದ.
ಇಲ್ಲಿ ನೋಡಿ, ಕಿಚನ್ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಾವಂತೂ ಕಿಚನ್ಗೆ ಏನಾದರೂ ಕಿಚನ್ ವೇರ್ಸ್, ಬಾಟಲ್ಸ್ ಈ ಥರ ತಗೊಳ್ಳೋದಾದರೆ ಇಲ್ಲಿಂದಲೇ ತಗೋತೀವಿ. ತುಂಬಾ ಚೆನ್ನಾಗಿದೆ ಮಾತ್ರ. ಇದೆಲ್ಲ ಗ್ಲಾಸ್ ಐಟಮ್ಸು. ಪ್ಲಾಸ್ಟಿಕ್ ಬೇಕಿದ್ರೆ ಪ್ಲಾಸ್ಟಿಕ್ ಕೂಡ ಇದೆ, ಆದರೆ ಗ್ಲಾಸಲ್ಲಿ ತುಂಬಾ ಚೆನ್ನಾಗಿರೋ ಗ್ಲಾಸ್ ಐಟಮ್ಸ್ ಇದೆ. ವೆರೈಟಿ ಆಫ್ ಮಗ್ಸ್ ಕೂಡ ಇದೆ ಇಲ್ಲಿ, ತುಂಬ ಕಲರ್ಫುಲ್ ಆಗಿದೆ. ಇಲ್ಲಿ ಶೈನಿ ಟೇಬಲ್ ಕ್ಲಾತ್ ನೋಡ್ತಾ ಇದ್ದಾರೆ. ಅವರಿಗೆ ಟೇಬಲ್ ಕ್ಲಾತ್ಸ್ ಎಲ್ಲ ನೋಡಿ ತುಂಬ ಇಷ್ಟ ಆಯಿತು. ತುಂಬ ಕಡಿಮೆ ರೇಟಿಗೆ ಇಲ್ಲಿ ಟೇಬಲ್ ಕ್ಲಾತ್ಸ್ ಎಲ್ಲ ಸಿಗ್ತದೆ. ಆ್ಯಂಡ್ ಇದು ತುಂಬ ಬಾಳಿಕೆ ಕೂಡ ಬರ್ತದೆ ನಾವು ಚೆನ್ನಾಗಿಟ್ಟರೆ. ಅವರು ಮನೆಗೆ ಇದನ್ನು ಕೊಂಡೋಗ್ಬೇಕು ಅಂತ ಹೇಳ್ತಾ ಇದ್ರು.
ಈ ಪೆನ್ನನ್ನು ನೋಡಿ, ನಿಮಗೆ ಸಣ್ಣದಿರುವಾಗ ಕಲರ್ ಕಲರ್ ಪೆನ್ನಲ್ಲಿ ಆಟಾಡಿದ ನೆನಪುಂಟಾ? ಈ ಕ್ಲಾಕ್ಸ್ ಎಲ್ಲ ನಮಗೆ 10 ದಿರಮ್, 15 ದಿರಮಿಗೆ ಸಿಗ್ತದೆ. ಅಂದರೆ ಊರಿದೊಂದು 200 ರುಪೀಸ್, 300 ರುಪೀಸ್ ಒಳಗಡೆ ಈ ಕ್ಲಾಕ್ಸ್ ಎಲ್ಲ ಸಿಗ್ತದೆ ಇಲ್ಲಿ.
ಇವಳು ನೋಡಿ ಇಲ್ಲಿ ಬೆನ್ನುಜ್ಜುವ ಬ್ರಷ್ ಕಡೆಗೆ ಬಂದ್ಲು. ನನಗೆ ಹೇಳ್ತಾ ಇದ್ದಾಳೆ ಇದು ಬೆನ್ನುಜ್ಲಿಕ್ಕಂತೆ ಅಂತ, ಇದು ಕೈ ಉಜ್ಲಿಕ್ಕೆ ಅಂತ ಹೇಳ್ತಾ ಇದ್ದಾಳೆ. ಆಗ ನಾನು ಕೇಳಿದೆ ಇನ್ನೊಂದು ಬ್ರಷ್ನ ಎತ್ತುವಾಗ, ಇದೇನು ಹಲ್ಲುಜ್ಲಿಕಾ ಅಂತ ಕೇಳಿದೆ. ಅಲ್ಲ, ಅದು ಕಾಲು ಮತ್ತು ಬೆನ್ನು ಉಜ್ಲಿಕ್ಕಂತೆ. ನೋಡಿ ಉಜ್ಜಿ ಕೂಡ ತೋರಿಸ್ತಾ ಇದ್ದಾಳೆ. ನನಗೆ ಶೈನಿ ಹೇಳಿದ್ಲು, ನೆಕ್ಸ್ಟ್ ಟೈಮ್ ಅವಳು ಮನೆಗೆ ಬರುವಾಗ ಇಷ್ಟು ದೊಡ್ಡ ಗ್ಲಾಸಲ್ಲಿ ಅವಳಿಗೆ ಟೀ ಮಾಡಿ ಕೊಡಬೇಕಂತೆ.
ಇಲ್ಲಿ ಸ್ಯಾಂಡಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮಗೆ ಯಾವುದು ಸ್ಯಾಂಡಲ್ಸ್ ತಗೊಳ್ಳೋದಂತಲೇ ನಮಗೆ ಕನ್ಫ್ಯೂಷನ್ ಆಗಿ ಹೋಯಿತು. ನನಗೆ ಈ ಸ್ಯಾಂಡಲ್ ತುಂಬಾ ಇಷ್ಟ ಆಯಿತು. ಮತ್ತು ಈ ಸ್ಯಾಂಡಲನ್ನು ನೋಡಿ ಆಚೆ ಹೋಗುವಾಗ ಇನ್ನೂ ಕೂಡ ತುಂಬಾ ವೆರೈಟಿಯಲ್ಲಿತ್ತು.
ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, "Daddy is my best friend" ಅಂತ ಟೀ ಶರ್ಟ್ ಮೇಲೆ ಬರೆದಿದೆ. Mummy is also best friend ಅಲ್ವಾ? ಆ ಥರ ಬರೆದಿರೋ ಟೀ ಶರ್ಟ್ ಕೂಡ ಹುಡುಕ್ತೆ, ಆದರೆ ಸಿಗಲಿಲ್ಲ.
ಈ ಸ್ಕರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಸಣ್ಣದಿರುವಾಗ ಕೂಡ ಇಂಥದ್ದೇ ಸ್ಕರ್ಟ್ ಸಿಗಬೇಕಿತ್ತು, ಎಷ್ಟು ಚಂದ ಇರ್ತಿತ್ತಲ್ವಾ?
ನಾನಿಲ್ಲಿ ಬ್ಯಾಗ್ಸ್ ನೋಡ್ತಾ ಇದ್ದೀನಿ. ತುಂಬ ವೆರೈಟಿ ಆಫ್ ಬ್ಯಾಗ್ಸ್ ಮಾತ್ರ ಇತ್ತು. ಈ ಪಾರ್ಟಿ ವೇರ್ ಬ್ಯಾಗ್ಸ್ ಅಂತೂ ನೋಡಿ ತುಂಬ ಖುಷಿ ಆಯಿತು ನನಗೆ. ನೋಡಿ ಎಷ್ಟು ಚೆನ್ನಾಗಿರೋ ಬ್ಯಾಗ್ಸ್ ಇದೆ, ಕಲರ್ಫುಲ್ ಆಗಿರೋ ಬ್ಯಾಗ್ಸ್ ಎಲ್ಲ ಇತ್ತು. ಯಾವ್ದು ತಗೊಳ್ಳೋದು ಅಂತಲೇ ಗೊತ್ತಾಗಲಿಲ್ಲ. ಹಾಗೆ ಅದು ತುಂಬ ಕಡಿಮೆ ರೇಟಿಗೂ ಇತ್ತು. ಬ್ಯಾಗ್ಸ್ ರೇಟ್ ಕೂಡ ಕಡಿಮೆ ಇತ್ತು. ಹಾಗೆ ನೋಡಲಿಕ್ಕೂ ಸಖತ್ತಾಗಿತ್ತು ಮಾತ್ರ ಬ್ಯಾಗ್. ಇಲ್ಲಿ ಚಿಕ್ಕ ಮಕ್ಕಳ ಫ್ರಾಕ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ 10 ದಿರಮ್, 12 ದಿರಮ್ ಒಳಗಡೆ ಇದೆ. ಅಂದರೆ ಊರಿದ್ದು ಒಂದು 150, 200 ರೂಪಾಯಿ ಒಳಗಡೆ ಈ ಫ್ರಾಕ್ಸ್ ಎಲ್ಲ ಸಿಗುತ್ತೆ. ಎಲ್ಲ ಪಾರ್ಟಿ ವೇರ್ ಫ್ರಾಕ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದಕ್ಕೆ ಬರೀ 12 ದಿರಮ್, 15 ದಿರಮ್ ಒಳಗಡೆ ಈ ಫ್ರಾಕ್ಸ್ ಎಲ್ಲ ಸಿಗುತ್ತೆ.
ಈ ಜೀನ್ಸ್ ನೋಡಿದಾಗ ನನಗಂತೂ ತುಂಬಾನೇ ಖುಷಿ ಆಯಿತು. ಆದರೆ ಓಪನ್ ಮಾಡಿದಾಗ ನನ್ನ ರಿಯಾಕ್ಷನನ್ನು ನೋಡಿ ಸ್ವಲ್ಪ.
ನೋಡಿ, ಈ ಬ್ಯಾಗ್ ನೋಡಿದಾಗ ನನಗೆ ನನ್ನ ಅಜ್ಜಿ ನೆನಪು ಬಂತು. ಅವ್ರು ಇದೇ ಥರ ಒಂದು ಚೀಲ ಅವರ ಹತ್ರ ಇರ್ತಿತ್ತು. ನಾವು ಅವರ ಮನೆಗೆಲ್ಲ ಹೋದಾಗ ಅವರು ಅದರಲ್ಲಿ ನಮಗೆ ದುಡ್ಡನ್ನ ಕೊಡ್ತಾ ಇದ್ರು. ಆ ದಿನಗಳು ನೆನಪು ಬಂತು.
ಓಕೆ, ನಾವು ಶಾಪಿಂಗ್ ಮುಗಿಸಿ ಈಗ ಒಂದು ಜ್ಯೂಸ್ ಕುಡಿಯುವ ಅಂತ ಹೇಳಿ ಬಂದ್ವಿ.
ನಾವೀಗ ಇಲ್ಲಿ ಜ್ಯೂಸ್ ಕುಡಿಲಿಕ್ಕೆ ಬಂದಿದ್ದೇವೆ.
ಹೌದು, ಟಯರ್ಡ್ ಆಯ್ತು.
ಶಾಪಿಂಗ್ ಮಾಡಿ ಟಯರ್ಡ್ ಆಯ್ತು. ಶಾಪಿಂಗ್ ಮಾಡಿ ಕೂಡ ಟಯರ್ಡ್ ಆಗ್ತದಲ್ಲ ಹುಡುಗಿಯರಿಗೆ?
ತಕೊಂಡದೆಂತ ಇಲ್ಲ.
ಅಲ್ಲ, ಹುಡುಗಿಯರಿಗೆ ಶಾಪಿಂಗ್ ಮಾಡಿ ಟಯರ್ಡ್ ಆಗುದಿಲ್ಲ ಅಂತ ಹೇಳ್ತಾರೆ.
ಹೌದು.
ಜೆಂಟ್ಸ್ಗೆ ಮಾತ್ರ ಆಗುದಂತೆ.
ಜೆಂಟ್ಸಿಗೆ. ಅವರಿಗೆ ನಮ್ಮ ಜೊತೆ ಬರುವಾಗ ಮಾತ್ರ ಟಯರ್ಡ್ ಆಗುದು. ಇಲ್ಲದಿದ್ರೆ ಅವರು ಎಷ್ಟು ಕೂಡ ಶಾಪಿಂಗ್ ಮಾಡ್ತಾರೆ ಅವರ ಗ್ಯಾಂಗ್ ಜೊತೆ ಹೋದ್ರೆ.
ನಮ್ಮ ವಿಡಿಯೋ ನೋಡುವ ಯಾವ ಜೆಂಟ್ಸ್ ಕೂಡ ಕೋಪ ಮಾಡ್ಕೋಬೇಡಿ, ಇದು ತಮಾಷೆಗಾಗಿ ಮಾಡಿದ್ದು.
ಇದು ಕೇವಲ ತಮಾಷೆಗಾಗಿ.
ತಮಾಷೆಗಾಗಿ.
ವಾಟರ್ ಮೆಲನ್ ಜ್ಯೂಸ್ ಮಾರ್ರಿ.
ಬರ್ತದೆ ಬರ್ತದೆ. ಅವರದನ್ನು ಚೆನ್ನಾಗಿ ನಮಗೋಸ್ಕರ ರೆಡಿ ಮಾಡ್ತಾ ಇದ್ದಾರೆ.
ಎಂತ ಹಾಕ್ತಾರೆ ನೋಡ್ಬೇಕು ಅದಕ್ಕೀಗ.
ವಾಟರ್ ಮೆಲನ್ ಹಾಕ್ತಾರೆ ಅಷ್ಟೇ ಆಗ್ತದೆ, ಮತ್ತೆಂತ ಹಾಕುದಿಲ್ಲ.
ಅಲ್ಲ, ವಾಟರ್ ಮೆಲನ್ ಜೊತೆ ಬೇರೆ ಎಂತಾದ್ರೂ ಹಾಕಿದ್ರೆ, ಯಾಕೆಂದ್ರೆ ಇಷ್ಟೊತ್ತಾಗ್ಲೇ ಆಯ್ತಲ್ಲ, ಬರಲೇ ಇಲ್ಲಲ್ವಾ?
ಅದು ಬೇಗ ಬಂದರೆ ಈಗ ಅದು ನಿನ್ನೆದು ಮೊನ್ನೆದಂತ ಆಗ್ತದಲ್ಲ. ಅವರು ಅದನ್ನೀಗ ಫ್ರೆಶ್ಲಿ ಅವರು ವಾಟರ್ ಮೆಲನ್ ಕಟ್ ಮಾಡಿ ಅದರದ್ದು ಒಂದೊಂದೇ ಬಿತ್ತು ಅಂತ ಬೀಜ ಅದನ್ನು ತೆಗೆದು ಅವರು
ಈಗೆಲ್ಲ ಐಸ್ ಕ್ಯೂಬ್ ಹಾಕಿ ತರ್ತಾರ ಅಂತ.
ಫೈನಲಿ ನಮ್ಮ ಜ್ಯೂಸ್ ಬಂತು. ನಾವಂತೂ ಜ್ಯೂಸ್ ಕುಡ್ದಾದ್ಮೇಲೆ ನಮ್ಮ ಶಾಪಿಂಗ್ ಪಯಣನ ಮುಂದುವರಿಸ್ತೀವಿ.
ನೀವು ಯಾವಾಗಾದರೂ ಅಲ್ನಾದಕ್ಕೆ ಬಂದರೆ ಈ ರೆಸ್ಟೋರೆಂಟ್ ವಾಂಜಿಪುರಗೆ ಬರೆಯೋದನ್ನು ಮರಿಬೇಡಿ. ತುಂಬಾ ಬ್ಯೂಟಿಫುಲ್ ಆಗಿ ಈ ರೆಸ್ಟೋರೆಂಟ್ನವರು ಮಾಡಿದ್ದಾರೆ. ಈ ವಿಡಿಯೋದ ಮುಂದುವರೆದ ಭಾಗವನ್ನು ನೀವು ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರು, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಅಲ್ಲಿವರೆಗೂ ಎಲ್ಲರಿಗೂ take care, bye with lots of love.
ಎಲ್ಲರಿಗೂ bye with lots of love.
ಈ ವಿಡಿಯೋದ ಮುಂದುವರೆದ ಪಾರ್ಟನ್ನು ನೀವು ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್.
ಎಲ್ಲರಿಗೂ.